ಅತಿ ಮುಖ್ಯವಾದ ಭಾಗ ಎಂದರೆ, ಯಾ ಪಾಕಿಸ್ತಾನದವರು ಭಾರತದಲ್ಲಿ ಅಕ್ರಮವಾಗಿ ನೆಲೆಸಿರುವರನ್ನು ನೆಲೆಸಿರು ನೆಲೆಸಿದ್ದವರನ್ನು ನಲವತ್ತೆಂಟು ಗಂಟೆಗಳಲ್ಲಿ ಅವರನ್ನು ಪಾಕಿಸ್ತಾನಕ್ಕೆ ಕಳಿಸಲು ಹೇಳಿದ್ದರು. ಆದರೆ ಈ ಕ್ರಮವನ್ನು ಭಾಳಷ್ಟು ರಾಜ್ಯಗಳು ಕೈಗೊಂಡು ಕೈಗೊಂಡಿದ್ದಾರೆ. ಅಂದರೆ non government non B J P government ಇದ್ದವರು ಆಸಕ್ತಿ ತೋರಿಸಿಲ್ಲ ಮತ್ತು ಭಾಳಷ್ಟು ಜನರನ್ನು ಇಲ್ಲಿಂದ ಪಾಕಿಸ್ತಾನಕ್ಕೆ ಕಳಿಸಿಲ್ಲ. ಆ ಉದ್ದೇಶಕ್ಕಾಗಿ ಇವತ್ತು ನಾವು ರಾಜ್ಯಪಾಲರಿಗೆ ಸಹಿ ಸಂಗ್ರಹ ಅಭಿಯಾನದ ಮೂಲಕ ಎಲ್ಲರೂ ಸಹಿ ಮಾಡಿ ಕಳಿಸ್ಬೇಕು. ಆ ರಾಜ್ಯಪಾಲರು ಕರ್ ಕರ್ನಾಟಕ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕಿ ಇಲ್ಲಿ ನೆಲೆಸಿ ನೆಲೆಸಿರುವವರನ್ನು ಪಾಕಿಸ್ತಾನಕ್ಕೆ ಕಳಿಸಲು ಅವರು ನಿರ್ದೇಶನ ಮಾಡುತ್ತಾರೆ. ಅದು ಅಲ್ಲದೆ ಇದು ಮುಖ್ಯ ಉದ್ದೇಶ ಅಂದರೆ, ಸಾರ್ವಜನಿಕರಲ್ಲಿ ಕರ್ನಾಟಕ ಸರ್ಕಾರದವರು ಯಾವ ರೀತಿ ನಡೆದುಕೊಳ್ಳುತ್ತಾರೆ ಎಂಬ ಸಂದೇಶ ಕರ್ನಾಟಕದ ಎಲ್ಲ ಜನರಿಗೆ ಮುಟ್ಟಬೇಕೆಂಬುದ ಒಂದು ದೂರದೃಷ್ಟಿಯ ಉದ್ದೇಶ ಇವತ್ತಿನ ಮುಖ್ಯ ಪ್ರೆಸ್ ಮೀಟ್ನ ಉದ್ದೇ ಮುಖ್ಯ ಉದ್ದೇಶವಾಗಿತ್ತು.
ಸರ್, ಕಲ್ಬ ಕಲಬುರಗಿದಲ್ಲಿ ಪಾಕಿಸ್ತಾನದವ್ರು ಹರಾಮ್ ಡಿಸ್ಟಿಕ್ ಅದು ಅಥವಾ ಗುಲ್ಬರ್ಗ ಡಿಸ್ಟಿಕ್, ಇದು ಗುಲ್ಬರ್ಗ ಸಿಟಿ.
ಇದು ಇಡೀ ಕಲಬುರಗಿ ಒಂದೇ ಅಲ್ಲ ಸರ್, ಇಡೀ ಕರ್ನಾಟಕದಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲರನ್ನೂ ಕಳಿಸ್ಬೇಕಂತ ಉದ್ದೇಶ ಅದು. ಕೇವಲ ಕಲಬುರಗಿ ಒಂದೇ ಅಲ್ಲ, ಯಾವ್ಯಾವ ಜಿಲ್ಲೆಗಳ್ಯಾವ ಅಲ್ಲಿ ಇದ್ದವರನ್ನು ಕ ಬೆಂಗಳೂರು ಆಯಿತು, ಧಾರವಾಡ ಆಯಿತು, ಹುಬ್ಬಳ್ಳಿಯಲ್ಲೇ ಆಯಿತು, ಎಲ್ಲಿದ್ದರೆ ಅವರನ್ನು ಫೈಂಡ್ ಔಟ್ ಮಾಡಿ ಅಕ್ರಮವಾಗಿದ್ದವರನ್ನು ಸಕ್ರಮ ಅಕ್ರಮವಾಗಿ ಯಾರಿದ್ದಾರೋ ಅವರನ್ನು ಕಳಿಸ್ಬೇಕಂತೇಳಿ ನಿರ್ದೇಶನ ಮಾಡಿದ್ದಾರೆ. ಆದರೆ ಇಲ್ಲಿ ಸರ್ಕಾರ ಅಷ್ಟು ಮೀನಮೇಷ ಮಾಡುತ್ತಿದ್ದಾರೆ ಕಳಿಸ್ಲಿಕ್ಕೆ. ಆ ಉದ್ದೇಶದಿಂದ ಇದನ್ನು ನಾವು ಸಹಿ ಸಂಗ್ರಹ ಅಭಿಯಾನವನ್ನು ಕೈಗೊಂಡಿದ್ದೀವಿ ಸರ್.
ಸರ್, ಇನ್ನೊಂದು ವಿಷಯ, ಸೀಮಾ ಹೈದರ್ ವಿಷಯ ಗೊತ್ತು ಸರ್ ನಿಮಗೆ?
ಏನು ಸರ್?
ಸೀಮಾ ಹೈದರ್ ವಿಷಯ ಗೊತ್ತೇನು ಸರ್ ನಿಮಗೆ? ಅವ್ರದ್ದು ಏನು ವೀಸಾ ಇಲ್ಲ, ಪಾಸ್ಪೋರ್ಟ್ ಇಲ್ಲ, ಹಿಂಗೆ ಬಂದಿದ್ದಾರೆ ಅವ್ರು ಪಾಕಿಸ್ತಾನ ಪಾಕಿಸ್ತಾನದಿಂದ.
ಯಾರು?
ಸೀಮಾ ಸೀಮಾ ಹೈದರ್.
ಸಿಂಹ ಇದ್ದವರು.
ಹೌದು ರೀ. ಅದ್ರ ಬಗ್ಗೆ ಮಾಹಿತಿ ಇದೆ ಸರ್ ನಿಮಗೆ?
ಅದು ಲವ್ ಲವ್ ಆಗಿ.
ಹ್ಞೂ, ಅವ್ರಿಗೆ ಇನ್ನೂ ಏನು ಅವ್ರದ್ದು.
ಆ ಈ ಥರ ಯಾವ ಇದು ಇದೆಲ್ಲ ಈ ಥರ ಇದ್ದಾರಲ್ಲ ಅವ್ರಿಗೆಲ್ಲ ಫೈಂಡ್ ಔಟ್ ಮಾಡಿ ಕಳ್ಸಿರಂತೇಳಿ ಏನು ಹೇಳಿದ್ದಾರೆ. ಯಾಕಂದರೆ ಬಗ್ಲಮೆ ಚೂರಿ ಅಂತಂತಾರಲ್ಲ, ನಮ್ಮ ಪಾಕಿಸ್ತಾನದವ್ರು ಅಲ್ಲಿ ಯಾರ ಇಲ್ಲಿ ಇಲ್ಲಿನೂ ನಮ್ಮಲ್ಲಿ ವಿರೋಧಿಗಳು ಇರ್ತಾರಲ್ಲ, ಆ ವಿರೋಧಿಗಳು ಏನ ಆ ವಿರೋಧಿಗಳನ್ನ ಕಳಿಸ್ಬೇಕೆಂಬ ಉದ್ದೇಶದಿಂದನೇ ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡೈತೆ.